ನಮಸ್ತೆ ಪ್ರೀತಿ ವೀಕ್ಷಕರೇ. ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳುವ ಪ್ರಕ್ರಿಯೆಯಲ್ಲಿ ನಾವಿದ್ದೀವಲ್ವಾ? ಹಿಂದಿನ ವಾರದಿಂದ ಆರಂಭ ಆಗಿದೆ. ಇವತ್ತು ಈ ಸರಣಿಯ ಎರಡನೇ ಭಾಗ. ಹಿಂದಿನ ವಾರ ನಾವು ನೋಡಿದ್ವಿ, ಸಂಗಾತಿಯ ಆಯ್ಕೆಯಲ್ಲಿ ಮೊಟ್ಟ ಮೊದಲನೇ ಹೆಜ್ಜೆ ಅಂತಂದ್ರೆ ನಮ್ಮನ್ನ ನಾವು ಅರಿಯೋದು. ನಮ್ಗೇನ್ ಬೇಕು ಏನ್ ಬೇಡ, ಯಾವ ತರ ಇರ್ಬೇಕು ಅದ್ರ ಬಗ್ಗೆ ತಿಳ್ಕೊಳ್ಳೋದು. ಆ ಪ್ರಕ್ರಿಯೆಯಲ್ಲಿ ಈಗ ಎರಡನೇ ಹೆಜ್ಜೆ ಏನಂದ್ರೆ ಸಂಗಾತಿಯನ್ನ ಅರಿಯೋದು ಅಥವಾ ಸಂಗಾತಿ ಅಂತ ಆಗ್ಬೇಕು ಅಂತ ಇರೋರ್ನ ನಾವು ಅರ್ಥ ಮಾಡ್ಕೊಳ್ಳೋದು. ಇದು ಎರಡನೇ ಹೆಜ್ಜೆ. ಇದಕ್ಕೆ ಬಹಳಷ್ಟು ತೊಂದರೆ ಇದೆ, ಅದನ್ನ ನಿವಾರಣೆ ಮಾಡೋದು ಹೇಗೆ, ಅದೆಲ್ಲ ಏನು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಇವತ್ತು ಬಹಳಷ್ಟು ಮದುವೆಗಳು ಒಂದು 6 ತಿಂಗಳಲ್ಲೂ ಎಷ್ಟೋ ಸಾರಿ ಬದುಕದೆ ಹೋದಂತ ಉದಾಹರಣೆಗಳಿದ್ದಾವೆ. ಯಾಕೆಂದ್ರೆ ಸರಿಯಾದ ಸಂಗಾತಿ ಸಿಗದೆ ಹೋಗಿದ್ದು. ಯಾಕೆ ಸಿಕ್ಕಿಲ್ಲ? ಮೊಟ್ಟ ಮೊದಲನೇದಾಗಿ ನಮ್ಗೇನ್ ಬೇಕು ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಮದ್ವೆ ಆದ್ಮೇಲೆ ಗೊತ್ತಾಯ್ತು ಅವ್ರಿಗೆ ನಮ್ಗೆ ಸೆಟ್ ಆಗಲ್ಲ. ಸೊ ಹಾಗಾಗಿ ನಾವು ಡೈವರ್ಸ್ ತಗೊಂಡಿದ್ದೀವಿ, ವಾಟೆವರ್. ಇನ್ನು ಕೆಲವಷ್ಟು ಜನ ಮಕ್ಕಳಾಗ್ಬಿಡ್ತಾರೆ. ಆಮೇಲೆ ಮಕ್ಕಳಾದ ಮೇಲೆ ಯಾವತ್ತೋ ಒಂದ್ ದಿವಸ ಅನ್ಸುತ್ತೆ ಇವ್ರು ನಮ್ಗೆ ಸೂಕ್ತನೇ ಆಗಿರ್ಲಿಲ್ಲ, ಬಟ್ we did it, ಇವಾಗ ನಾವು ಬ್ರೇಕಪ್ ಆಗೋಣ. ಸೊ ಇದು ಯಾಕಾಗುತ್ತೆ ಅಂತಂದ್ರೆ ನಮ್ಗೆ ನಮ್ ಬಗ್ಗೆ ಗೊತ್ತಿಲ್ಲ ಒಂದೇದು, ಎರಡನೇದಾಗಿ ನಮ್ಗೇನ್ ಬೇಕು ಅಂತ ಗೊತ್ತಿಲ್ಲದೆ ಹೋದಕ್ಕೆ ನಾವು ಅವ್ರ ಬಗ್ಗೆನೂ ತಿಳ್ಕೊಳ್ಳೋ ಯತ್ನವನ್ನ ಮಾಡ್ಲೇ ಇಲ್ಲ. ಆ ಮೂಮೆಂಟಿಗೆ ಅವರು ಚೆನ್ನಾಗಿದ್ದಾರೆ ಅಥವಾ ಏನೋ ಕೆಲಸದಲ್ಲಿದ್ದಾರೆ, ಒಳ್ಳೆ ಫ್ಯಾಮಿಲಿ, ನಮ್ಗೆ ಇಷ್ಟ ಆಗಿದೆ, ಸೊ ನಾವು ಮದುವೆ ಮಾಡ್ಕೊಳ್ತೀವಿ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಈ ತಪ್ಪನ್ನ ನೀವು ಮದುವೆ ಮಾಡ್ಕೊಳ್ತಾ ಇದ್ರೆ, ಮದುವೆಗಾಗಿ ಸಂಗಾತಿಯನ್ನ ಹುಡುಕ್ತಾ ಇದ್ರೆ ದಯವಿಟ್ಟು ಮಾಡ್ಬೇಡಿ. ಮೊಟ್ಟೆ ಮೊದಲದಾಗಿ ನಿಮ್ಗೇನ್ ಬೇಕು, ನಿಮ್ ದೌರ್ಬಲ್ಯ ಏನು, ನಿಮ್ ಗುಣ ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಹಾಗೆ ಈಗ ಹೊಸ ಒಂದು ಏನು ಸಂಬಂಧವನ್ನ ಹುಡ್ಕೋದಕ್ಕೆ ಬೇಗ ಶುರು ಮಾಡ್ಬೇಕು. 30-40 ವರ್ಷದ ನಂತರ ಜಾತಕ ಹುಡ್ಕೊಂಡು ಅವಾಗ ಓ ಜಾತಕ ಹೊರ್ಗಾಕೋದು ಅಥವಾ ಗಂಡು ಇವಾಗ ನಾನು ಮದ್ವೆ ಮಾಡ್ಕೋತೀನಿ ಅಂತ ಯೋಚನೆ ಮಾಡೋದು, ಇದೆಲ್ಲ ಏನು ಸರಿಯಾದ್ದು ಅನ್ನೋಕ್ಕಿಂತ ತಕ್ಷಣಕ್ಕೆ ಆಗುವಂಥದ್ದಲ್ಲ. ನಿಮ್ಗೆ ಸಮಯನೇ ಸಿಗೋದಿಲ್ಲ, ಯಾವ್ದಕ್ಕೂ ಸಮಯ ಸಿಗೋದಿಲ್ಲ. ಯಾಕಂದ್ರೆ ಒಂದು ಸಂಬಂಧ ಅನ್ನೋದು ಹೂವು ಅರಳಿದ ಹಾಗಾಗ್ಬೇಕು. ಸಡನ್ ಆಗಿ ಬೀಜ ಹಾಕಿದ ತಕ್ಷಣ ಗಿಡ ಆಗಿ ಮರವಾಗಿ ಬೆಳೆದ್ ಬಿಡೋದಿಲ್ಲ. ಆ ಬೀಜ ಬಿತ್ತಬೇಕು ಅಂತಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಈ ಒಂದು ಅರಿವು ಮೂಡಿಸುವ ಕೆಲಸ ಆಗ್ಬೇಕು. ಮೊದ್ಲೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಡ್ತಿದ್ರು. ಯಾಕೆಂದ್ರೆ ಆ ದೌರ್ಬಲ್ಯ ಇರ್ಲಿ ಹೇಗೆ ಇರ್ಲಿ ಒಪ್ಕೊಬೇಕು, ಒಪ್ಪಿಸುವ ಗುಣ ಹೆಚ್ಚಾಗಿ ಜವಾಬ್ದಾರಿಯನ್ನ ಕೊಡುವಂತಹ ಗುಣ ಹಿರಿಯರಲ್ಲಿ ಇರ್ತಾ ಇತ್ತು. ಸೊ ಆದ್ರಿಂದ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವ್ರು ಹೆಂಗಾರು ಇರ್ಲಿ ಕಟ್ಕೊಂಡ್ ತಪ್ಪಿಗೆ ಜೀವನ ಪರ್ಯಂತ ಹೆಣಗಾಡುವಂತಹ ಒಂದು ಮನಸ್ಥಿತಿ ಇತ್ತು ಅವತ್ತು. ಎಷ್ಟೋ ಯಶಸ್ವಿ ವ್ಯಕ್ತಿಗಳ ಜೀವನ ಚರಿತ್ರೆ, ಆತ್ಮಕಥೆಯನ್ನ ನೀವು ನೋಡಿದಾಗ ಗೊತ್ತಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ಏನು ಗೊತ್ತಿಲ್ಲದ ಅಬೋಧ ಮನಸ್ಸುಗಳು ಮದುವೆ ಆಗ್ಬಿಟ್ಟು ಆಮೇಲೆ ಅವರು ಯಾವುದೇ ದೌರ್ಬಲ್ಯಗಳ ಜೊತೆಗೂ ಹೊಂದ್ಕೊಂಡು ಹೋಗುವಂತಹ ಮನೋಭಾವನೆಯನ್ನ ಅವ್ರು ಬೆಳೆಸ್ಕೊಂಡಿದ್ರು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ಈ ಬದಲಾದ ಕಾಲದ ಘಟ್ಟದಲ್ಲಿ ಎಕ್ಸ್ಪೋಜರ್ ಜಾಸ್ತಿ ಆದ ಹಾಗೆ, ಅವಕಾಶಗಳು ಹೆಚ್ಚಾದ ಹಾಗೆ, ಡಿವೋರ್ಸ್ ಚೆನ್ನಾಗಿ ಬೇಗ ಬೇಗ ಸಿಗ್ತಾ ಇರೋದ್ರಿಂದ, ಹಾಗೆ ಅದಕ್ಕೆ ಇದೇನ್ ಕಾಮನ್ ಅಂತ ಸಮಾಜವು ಪರಿಗಣಿಸ್ತಾ ಇರೋದ್ರಿಂದ, ಸೊ ಅದೆಲ್ಲ ಹೆಚ್ಚು ಮ್ಯಾಟರ್ ಆಗ್ತಾ ಇಲ್ಲ. ಈಗ ಏನು ಏನು ಆಗದೋದ ತಕ್ಷಣ ಹೊಂದ್ಕೊಂಡು ಹೋಗ್ಬೇಕು ಅನ್ನುವ ಯಾವ ದರ್ದು ಯಾರಿಗೂ ಇಲ್ಲ. So tata bye bye will see. So ಇಂಥ ಸಂದರ್ಭದಲ್ಲಿ ಹೃದಯಕ್ಕೆ ನೋವಾಗುವಂಥದ್ದು, ಬೇಜಾರಾಗುವಂಥದ್ದು, ಈ ಪದೇ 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 ಆಗುವಂತಹ ಈ ಅಪಘಾತಗಳ ಆಘಾತ ಇದೆಯಲ್ಲ, ಆಕ್ಸಿಡೆಂಟ್ ಆಗುವಂಥದ್ದು, ಇದೆಲ್ಲ ಆಕ್ಸಿಡೆಂಟ್ ಬದುಕಲ್ಲಿ, ಡೈವರ್ಸು ಇದು ಎಲ್ಲದೂ ಒಂದು ಆಕ್ಸಿಡೆಂಟ್. ಸೊ ಈ ಆಕ್ಸಿಡೆಂಟ್ಗಳಿಂದ ಒಂದು ಆಗುವಂತ ನೋವು ಮಾತ್ರ ಸಾಮಾನ್ಯವೇ. ಅದು ಏನೇ ಬದಲಾದ್ರೂ ಮನುಷ್ಯನ ಭಾವನೆಗಳು, ಫೀಲಿಂಗ್ಸು ಅಥವಾ ಇದು ಬದಲಾಗಲ್ಲ. ಸೊ ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಹಾಗಾಗಿ ಸಂಗಾತಿಯ ಆಯ್ಕೆ ಮಾಡ್ಕೊಳ್ಳುವಾಗ ಎದುರಿಗಿರುವಂತಹ ವ್ಯಕ್ತಿಯನ್ನ ಈಗ ಅರ್ಥ ಮಾಡ್ಕೋಬೇಕು. ಆತನ ಗುಣಗಳೇನು, ಆತನ ದೌರ್ಬಲ್ಯಗಳೇನು, ಆಕೆಯ ದೌರ್ಬಲ್ಯಗಳೇನು, ಆಕೆಯ ಗುಣಗಳೇನು, ಆಕೆ ಯಾವ ರೀತಿಯಲ್ಲಿ ನನಗೆ ಪೂರಕ ಆಗಬಲ್ಲಳು, ಆತ ಯಾವ ರೀತಿ ನನ್ನ ದೌರ್ಬಲ್ಯದ ಕ್ಷಣಗಳಲ್ಲಿ ಶಕ್ತಿಯಾಗಿ ನಿಲ್ಲಬಲ್ಲಳು, ಹಾಗೆ ಯಾವಾಗ ಅವಳ ಅಥವಾ ಅವನ ದೌರ್ಬಲ್ಯ ಕ್ಷಣಗಳಲ್ಲಿ, ದೌರ್ಬಲ್ಯದ ಇದರಲ್ಲಿ ಆ ದೌರ್ಬಲ್ಯಗಳನ್ನ ನಾನು ಒಪ್ಪಿಕೊಳ್ಬಲ್ಲೆನೆ, ಅದು ಮುಖ್ಯ. ತುಂಬಾ ಸರಿ ನಮ್ಗೆ ಏನೇನ್ ಬೇಕು ತುಂಬಾ ನಿರೀಕ್ಷೆ ಇರುತ್ತೆ, ಆದ್ರೆ ಆತ ಅಥವಾ ಆಕೆಗೆ ಮಾತ್ರ ಯಾವುದೇ ದೌರ್ಬಲ್ಯಗಳಿರಬಾರ್ದು. ಸೊ ತಕ್ಷಣ ಆ ದೌರ್ಬಲ್ಯಗಳನ್ನ ನಾವು ಗುರುತಿಸಿ ಆ ದೌರ್ಬಲ್ಯದ ಕ್ಷಣಗಳಲ್ಲಿ ನಾವು ಇರ್ತೀವ. ತುಂಬಾ ಸರಿ ಏನಾಗುತ್ತೆ ಗೊತ್ತಾ, ನಮ್ಗೆ ಅದೆಲ್ಲ ಬೇಕು ಅಂತ ಇರುತ್ತೆ, ಆದ್ರೆ ನಾವು ಅವರ ದೌರ್ಬಲ್ಯಗಳನ್ನ ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಇರಲ್ಲ. ಉದಾಹರಣೆಗೆ, ನನಗೆ ಮನೆಯೆಲ್ಲ ಸ್ವಚ್ಛವಾಗಿರ್ಬೇಕು, ತುಂಬಾ ಕ್ಲೀನ್ ಆಗಿರ್ಬೇಕು, ಆದ್ರೆ ಎದುರಿನ ವ್ಯಕ್ತಿ ಕ್ಲೀನ್ ಆಗಿರೋದಿಲ್ಲ. ಆತಗೆ ಅಥವಾ ಆಕೆಗೆ ಶಿಸ್ತು ಅನ್ನೋದೇ ಗೊತ್ತಿಲ್ಲ. ಸೊ ಈ ವಿಷಯದಲ್ಲಿ ಎಂತ ಸಂದರ್ಭ ಇರುತ್ತೆ ಅಂದ್ರೆ, ಈಗ ನೀವು ಅರ್ಥ ಮಾಡ್ಕೋಬೇಕು, ಎಸ್ ಇವಾಗ ಈ ವ್ಯಕ್ತಿಗೆ ನಾನು ಹೇಗೆ ಸಹಾಯ ಮಾಡ್ಬೋದು, ಆ ದೌರ್ಬಲ್ಯವನ್ನ ನಾನು ಒಪ್ಕೋಬೋದಾ, ಮನೆಯೆಲ್ಲ ಕಿತ್ತು ಹರಡಾಕಿಟ್ಟು ಹೋಗುವಂಥದ್ದು, ಆಮೇಲೆ ಹಲ್ಲುಜ್ಜಿದ ಪೇಸ್ಟ್ ಕೂಡ ಸರಿಯಾಗಿ ಒತ್ತಿ ಚೆನ್ನಾಗಿಡುವಂತಹ ವ್ಯಕ್ತಿ ನೀವಾಗಿದ್ದು, ಆಕೆ ಅಥವಾ ಆತ ಆ ಪೇಸ್ಟ್ ನ ಯದ್ವಾ ತದ್ವಾ ಹೆಂಗೋ ಒತ್ತಿ ಮಾಡುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯ ಸ್ವಲ್ಪ ಗುಣ ದೌರ್ಬಲ್ಯ ಅರ್ಥ ಆಗೋದು ಯಾವಾಗ, ಮನೆಗೆ ಕರೆದು ಒಂದೆರಡು ದಿವಸ ಕಳೆದಾಗ, ಏನು ಇವರೆಲ್ಲ ಹೇಗ್ ನಡ್ಕೋತಾರೆ, ಮನೆ ಮಂದಿ ಜೊತೆ ಹೇಗ್ ನಡ್ಕೋತಾರೆ, ಇಂತಹ ಪರಿಸ್ಥಿತಿಯಲ್ಲಿ ಹೇಗ್ ನಡ್ಕೋತಾರೆ, ಆ ಸಂದರ್ಭದಲ್ಲಿ ಅವರ ಗುಣ ದೌರ್ಬಲ್ಯಗಳು ಏನು ಅನ್ನೋದನ್ನ ನೀವು ಗುರುತಿಸಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗಿದ್ರೆ ಮುಂದುವರಿರಿ. ಇಲ್ಲ ಅಂತಂದ್ರೆ ಆ ವ್ಯಕ್ತಿಗೂ ಒಂದು Thanks ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳ ಬೇಡವಾ ಅಂತ ನೋಡ್ಕೊಳ್ಳೋದಕ್ಕೆ ಅನ್ನೋದನ್ನ ಹೇಳ್ಬಿಟ್ಟು ಟಾಟಾ ಬಾಯ್ ಬಾಯ್ ಅನ್ನಿ. ಎಸ್, ಆ ದೌರ್ಬಲ್ಯ ಒಂದು ಉದಾಹರಣೆಗೆ ನಾನು ಹೇಳ್ತಿರೋದು, ಇಂತಹ ಸಾವಿರಾರು ಉದಾಹರಣೆ ಇರುತ್ತೆ, ನಿಮ್ಗೆ ಅರ್ಥ ಆಗುತ್ತೆ. ನಿಮೀಗ ತುಂಬಾ ಪ್ರಬುದ್ಧರಿದ್ದೀರಿ, ಬುದ್ಧಿವಂತಿದ್ದೀರಿ. ಏನಂದ್ರೆ ಈ ಹೇಳ್ದಲ್ಲ, ಆ ಗಲೀಜೆಲ್ಲ ಮಾಡಿಟ್ಟು ಹೋದ್ರೆ ನೀಟಾಗಿ ನೀವು ಮಡ್ಚಿಡ್ಬಲ್ಲಿರಾ, ಆ ಪೇಸ್ಟ್ ಎಲ್ಲ ಸರಿಯಾಗಿ ಇಡಬಲ್ಲಿರಾ, ಪ್ರತಿದಿನ ಅದನ್ನ ನಿಷ್ಠೆಯಿಂದ ಮಾಡಿದಾಗ್ಲೂ ನಿಮ್ಗೆ ಆ ವ್ಯಕ್ತಿಯ ಮೇಲೆ ಏನು ಬೇಜಾರಾಗಲ್ವಾ? ಸೊ ಇದನ್ನ ಕೇಳ್ಕೊಳ್ಳಿ. ಇದೊಂದು ಸಣ್ಣ ಉದಾಹರಣೆ. ಯಾಕೆಂದ್ರೆ ಒಂದು ಟೂತ್ ಪೇಸ್ಟ್ ನ ಹೆಂಡತಿ ಸರಿಯಾಗಿ ತೆಗೆದು ಹಾಕಿ ಮಾಡಿಲ್ಲ ಅನ್ನೋದಕ್ಕೋಸ್ಕರ ಡಿವೋರ್ಸ್ ಆದಂತಹ ವಿಷಯಗಳು ಕೋರ್ಟಲ್ಲಿ ಸಿಗ್ತವೆ ನಿಮ್ಗೆ. ಆದ್ರಿಂದ ನೀವು ನಿಮ್ಮ ದೌರ್ಬಲ್ಯಗಳನ್ನ ಹೇಗೆ ಮೆಟ್ಟಿದ್ ನಿಲ್ತಿರೋ ಹಾಗೆ ಆಕೆ ಅಥವಾ ಆತನ ದೌರ್ಬಲ್ಯದ ಕ್ಷಣಗಳಲ್ಲಿ ನೀವು ಹೇಗೆ ರೆಸ್ಪಾಂಡ್ ಮಾಡುತ್ತೀರಿ, ಮಾಡಬಲ್ಲಿರಿ, ಅದನ್ನ ಗಮನಿಸಿಕೊಂಡು ಮುಂದಿನ ಹೆಜ್ಜೆಯನ್ನ ಇಡಿ. ಇವಾಗ ಲಾಸ್ಟ್ ಆಗಿ ಒಂದು ಸಮರಿ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಸಂಗಾತಿಯಲ್ಲಿ ನೀವು ನಿಮ್ಮತ್ರ ಇಲ್ಲದ ಯಾವ ಗುಣಗಳಿದ್ದಾವೆ, ಒಳ್ಳೆ ಗುಣಗಳು, ಹಾಗೆ ನಿಮ್ಗೆ ಆಗದ ದೌರ್ಬಲ್ಯಗಳು ಯಾವ್ದ್ಯಾವ್ದಿದ್ದಾವೆ, ಆ ಸಂಗಾತಿಯಲ್ಲಿ ಇರುವ ಗುಣಗಳು ಯಾವ್ದ್ಯಾವ್ದು ಫಸ್ಟ್ ತಿಳ್ಕೊಬೇಕು, ದೌರ್ಬಲ್ಯಗಳು ಯಾವ್ದ್ಯಾವ್ದು ಎರಡನೇದು, ಮೂರನೇದು ನೀವು ಯಾವ್ದ್ಯಾವ್ದನ್ನ ಒಪ್ಪಿಕೊಳ್ಳಬಲ್ಲಿರಿ, ಯಾವ್ಯಾವ ಗುಣಗಳನ್ನು ಒಪ್ಕೊಳ್ಬಲ್ಲಿರಿ, ಯಾವ್ಯಾವ ದೌರ್ಬಲ್ಯಗಳನ್ನು ಒಪ್ಕೊಳ್ಬಲ್ಲಿರಿ, ಯಾವುದನ್ನ ನಿಮ್ಗೆ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾವ ದೌರ್ಬಲ್ಯವನ್ನ ನೀವು ಒಪ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಉದಾಹರಣೆಗೆ ನೀವು ತುಂಬಾ ರೈಟ್ ಏನು ಸರಿ ತಪ್ಪುಗಳ ಮಧ್ಯೆ ಮತ್ತು ಮಾನ ಅವಮಾನಗಳ ಮಧ್ಯೆ ಒದ್ದಾಡುವಂತಹ ವ್ಯಕ್ತಿ ಅಂತ ಇಟ್ಕೊಳ್ಳಿ, ಅಥವಾ ಆ ತರ ಸರಿ ತಪ್ಪು ಅನ್ನೋದೆಲ್ಲ ತುಂಬಾ ಕ್ಲಾರಿಟಿ ಇದೆ, ನಾನ್ ಸರಿಯಾಗಿದ್ದೇ ಮಾಡ್ತೀನಿ ಅನ್ನೋರಿದೆ. ಆದ್ರೆ ಆಕೆ ಅಥವಾ ಆತ ಅದೆಲ್ಲ ಸಂಬಂಧ ಇಲ್ಲ, ಆತನಿಗೆ ಆತನ ಕೆಲಸ ಸಾಧಿಸೋದಷ್ಟೇ ಮುಖ್ಯ, ಅವಕಾಶವಾದಿ. ಇದು ಆತನ ಅಥವಾ ಆಕೆಯ ದೌರ್ಬಲ್ಯ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಆ ಮದುವೆಯನ್ನ ಕ್ಯಾನ್ಸಲ್ ಮಾಡಿ. ಯಾಕಂದ್ರೆ ನೀವು ಯಾವತ್ತೂ ಬದಲಾಗುವವರಲ್ಲ. ಈ ಗುಣಗಳು ಮತ್ತು ದೌರ್ಬಲ್ಯಗಳಿದಾವಲ್ಲ, ಅದು ವ್ಯಕ್ತಿ ಹುಟ್ಟಿದ ಜನ್ಮಜಾತ ಗುಣಗಳಿರ್ತವೆ, ಅವು ಬದಲಾಗೋದಿಲ್ಲ. ಕೆಲವೊಂದ್ಸರಿ ಸುಳ್ಳು ಹೇಳೋದು, ಸಿಟ್ಟು ಮಾಡೋದು, ಆಮೇಲೆ ರೇಗಾಡೋದು, ಆಕ್ಷೇಪಗಳನ್ನು ತೆಗೆಯೋದು, ಈ ತರ ಕೆಲವೊಂದು ಗುಣಗಳಿರ್ತವೆ, ಅದು ಜನ್ಮಜಾತ ಬರುತ್ತೆ, ಅದನ್ನ ಯಾರು ಬದಲಾಯಿಸಕ್ಕಾಗಲ್ಲ. ಓನ್ಲಿ ಥಿಂಗ್ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ಬೋದು ಅಷ್ಟೇ. ಸೊ ಆ ತರ ಒಂದೆರಡು ದಿನ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಎಸ್, ಈ ವ್ಯಕ್ತಿಯಲ್ಲಿರುವ ಈ ದೌರ್ಬಲ್ಯ, ಈ ಗುಣ ನನಗೆ ಹೊಂದಿಕೆ ಆಗುತ್ತೋ ಇಲ್ವೋ ಅಂತ. ಹೊಂದಿಕೆ ಆಗಲ್ಲ ಅಂತ ಒಂದು ಅನ್ಸಿದ್ರು ಚೂರು ಚೂರು ಕಾಂಪ್ರಮೈಸ್ ಮಾಡಕೊಳ್ಳದೆ ಅಯ್ಯೋ ಅಂತ ಆಸೆಗೆ ಬಿದ್ದು ಮದ್ವೆ ಮಾಡ್ಕೊಳ್ಳಕ್ಕೆ ಹೋಗ್ಬೇಡಿ. ಬೆಟರ್ ಫ್ರೆಂಡ್ಸ್ ಆಗಿರಿ, ಖುಷಿಯಾಗಿರ್ತೀರಾ. ಜೀವನ ಪರ್ಯಂತ ಫ್ರೆಂಡ್ಸ್ ಆಗಿದ್ರು ಓಕೆ, ಪ್ರತಿದಿನ ಎದುರಿಗೆ ಇದ್ದು ಹೆಣಗಾಡೋದು not okay. So ಅದನ್ನ ಮಾಡ್ಕೊಂಡ್ಬಿಡಿ. ಈ ತರ ಪರ್ಫೆಕ್ಟ್ ಆದಂತಹ ಜೀವನ ಸಂಗಾತಿ ನಿಮ್ಗೆ ಸಿಗ್ಲಿ, ಖುಷಿಯಾಗಿರಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಉಪಯುಕ್ತ ಅಂತ ಅನ್ಸುತ್ತಾ? ಹಾಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.